ಮೊದಲಿಗೆ ಈ ಕಾರ್ಯಕ್ರಮವನ್ನ ಒಂದು ಗಿಡಕ್ಕೆ ನೀರಾಕುವುದರ ಮೂಲಕ ನಾವು ಉದ್ಘಾಟನೆ ಮಾಡ್ಕೋಬೇಕಂತೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಖ್ಯ ಕೇಂದ್ರ ಬಿಂದು ಇ ಡಿ ಐ ಸಂಸ್ಥೆ ಬೆಂಗಳೂರು ತರಬೇತಿ ಸಂಸ್ಥೆಯಿಂದ ನಮ್ಮ ಯಶೋಧ ಮೇಡಮ್ ಬಂದಿದ್ದಾರೆ. ಅವರು ನಿಮ್ಮನ್ನ ಕುರಿತು ಒಂದೆರಡು ಮಾತಾಡಬೇಕು ಮತ್ತೆ ಸಂಸ್ಥೆ ಬಗ್ಗೆ ಸಂಕ್ಷಿಪ್ತವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ಪರಿಚಯ ಮಾಡ್ಕೊಡ್ಬೇಕಂತ ನಾನು ಮೇಡಮ್ನ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಹಾಗೂ ನನ್ನ ಕಡೆಯಿಂದ ಹಾಗೂ ನಿಮ್ಮ ಸ ಎಸ್ ಎಚ್ ಜಿ ಮಹಿಳೆಯರ ಕಡೆಯಿಂದ ಮತ್ತು ನಮ್ಮ ಸಂಸ್ಥೆ ಇ ಡಿ ಐ ಸಂಸ್ಥೆ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಏಕೆಂದರೆ ನಮ್ಮ ಇ ಡಿ ಐ ಐ ಅಂತ ಒಂದು ಸಂಸ್ಥೆ, ಇದು ಬೆಂಗಳೂರಲ್ಲಿ ಸಬ್ ಆಫೀಸು, ಹೆಡ್ ಆಫೀಸ್ ಇರೋದು ಹೈದರಾಬಾದ್, ಗುಜರಾತಲ್ಲಿದೆ ಹೆಡ್ ಆಫೀಸು, ಸಬ್ ಆಫೀಸಲ್ಲಿ ಬೆಂಗಳೂರಿದೆ. ಸೊ ನಾವಿದು ನಾಲ್ಕನೇ ತರಬೇತಿ ನಾಲ್ಕನೇ ತರಬೇತಿಯಾಗಿದೆ ಇದು ಈ ಶಿರಾ ತಾಲೂಕಲ್ಲಿ. ನಾನು ಈ ಶಿರಾ ತಾಲೂಕಲ್ಲಿ ಯಾಕೆ ಕೊಡಿಸ್ತಾ ಇದ್ದೀನಿ ಅಂತಂದರೆ, ನಾನು ಮೊದಲಿನಲ್ಲಿ ಎನ್ ಆರ್ ಎಲ್ ಎಮ್ ಇದರಲ್ಲಿ ಒಂದು ವರ್ಷ ವರ್ಕ್ ಮಾಡಿದ್ದೆ. ಕೆಲಸ ಮಾಡೋದ್ರಿಂದ, ಆ ಅನುಭವ ಇರೋದ್ರಿಂದ, ಮತ್ತು ಇಲ್ಲಿ ಲೋಕಲ್ ಇರ್ತಕ್ಕಂಥ ನಮ್ಮ ಸರ್ಗಳು ಹಾಗೂ ಸುತೇಜ್ ಅವರು ಇದಕ್ಕೆ ನಮ್ಮ ತುಂಬ ಬೇಡಿಕೆ ಇಟ್ಟರು. ನನಗೆ ತುಂಬ ದೂರ ಆಗುತ್ತೆ ಸರ್ ಇದು ಶಿರಾದಿಂದ, ಆದರೂ ಇಲ್ಲ ಕೊಡಲೇಬೇಕು ಅನ್ನೋದಕ್ಕೋಸ್ಕರ ಇಷ್ಟು ದೂರ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಮ್ಮ ಇ ಡಿ ಐ ಸಂಸ್ಥೆ ಕಡೆಯಿಂದ ಒಂದು ಈ ಸಂಸ್ಥೆ ಅಂದರೆ ಜೂಟ್ ಬ್ಯಾಗ್ ತರಬೇತಿಯನ್ನು ಮೂವತ್ತೈದು ಜನ ಇವರಿರ್ತಾರೆ ಸದಸ್ಯರು. ಇದರಲ್ಲಿ ನಲವತ್ತು ನಲವತ್ತೈದು ಜನ ಸೆಲೆಕ್ಟ್ ಆಗಿದ್ರು. ಬಟ್ ಆದರೂ ನಾವು ವಯಸ್ಸಿನ ಮಿತಿಯನ್ನು ಕಡಿಮೆಗೊಳಿಸಿ ಮೂವತ್ತೈದು ಜನ ಸೆಲೆಕ್ಟ್ ಮಾಡಿದ್ವಿ. ಅವರಿಗೆ ಉಚಿತವಾಗಿ ಏನೂ ಸಹ ಪೆನ್ ಇರ್ಬೋದು, ಎಕ್ಸೈಸ್ ಇರ್ಬೋದು, ಮತ್ತು ಊಟ ಊಟದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಅವ್ರು ಏನೂ ತರಂಗಿಲ್ಲ, ಬರೀ ಕೈಯಲ್ಲಿ ಬರಬೇಕು, ಸೊ ಕಲ್ತ್ಕೊಂಡ್ಬಿಟ್ಟು ಹೋಗ್ಬೇಕು. ಏನು ಉದ್ದೇಶ ಇದ್ರದ್ದು ಅಂತಂದರೆ ಸ್ವಾವಲಂಬನೆ ಆಗಬೇಕು. ಮಹಿಳೆಯರು ಮನೇಲಿ ಇರ್ತಾರೆ, ಆಲ್ರೆಡಿ ಅವ್ರೇನೋ ವರ್ಕ್ ಮಾಡ್ತಾ ಇರ್ತಾರೆ, ಒಂದು ಟೈಲರ್ ಮಾಡ್ತಿರ್ತಾರೆ, ಇನ್ನೊಂದು ಬಿಸ್ನೆಸ್ ಮಾಡ್ತಿರ್ತಾರೆ. ಅದ್ರ ಜೊತೆನೇ ಇದನ್ನು ಸಹ ಒಂದು ಸಣ್ಣ ಉದ್ಯಮವಾಗಿ ಬೆಳೆಸ್ಕೋಬೇಕು ಹಾಗೂ ಇದರಿಂದ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಫಸ್ಟು ಸಣ್ಣ ಉದ್ಯಮ ಆಗಿರಬೇಕು, ಆಮೇಲೆ ದೊಡ್ಡ ಮಟ್ಟದಲ್ಲಿ ಕಲಿಬೇಕು ಅಂತಂದು ಇಲ್ಲಿ ಆಸಕ್ತಿ ವಹಿಸಿದ್ಕೋಸ್ಕರ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಅದು ಈ ಇದು ಟ್ರೈನರ್ ಇಲ್ಲಿ ಎಲ್ಲೂ ಸಿಗೋದಿಲ್ಲ ಸರ್. ದಾವಣಗೆರೆಯಿಂದ ಕರೆಸಿದ್ದೀನಿ, ಅವ್ರು ಇನ್ನೂ ಬರ್ತಾ ಇದ್ದಾರೆ, ತ್ರೀ ಡೇಸ್ ಆಗಿದೆ ದಾವಣಗೆರೆಯಿಂದ ಬರ್ತಾ ಇದೆ. ದಾವಣಗೆರೆಯಿಂದ ಎಕ್ಸ್ಪಿ ಅಂದರೆ ಎಕ್ಸ್ಪೀರಿಯನ್ಸ್ ಟೈಲರನ್ನು ಕರೆಸಿ, ಟೈಲರ್ ಅಂದರೆ ಅವರು ಆಲ್ರೆಡಿ ಇಬ್ಬರು ಅವರು ಸಹ ಮಹಿಳೆಯರು ಸೇರಿಬಿಟ್ಟು ಒಂದು ದೊಡ್ಡ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ ಸರ್. ಅವರು ಕೊಡಿಸ್ತಾ ಇದ್ದಾರೆ. ಅದರಿಂದನ ಅವ್ರನ್ನ ಅಲ್ಲಿಂದಲೇ ಕರೆಸ್ಬಿಟ್ಟು ಇವ್ರು ಚೆನ್ನಾಗಿರೋದು ಅಂದರೆ ಫಸ್ಟ್ ಆಲ್ರೆಡಿ ಕೊಡಿಸಿದ್ದೆ, ಇದಕ್ಕಿನ್ನೂ ಚೆನ್ನಾಗಿರೋದು ಈಗ ಈಗಿನ ಏನು ಉದ್ಯ ಸಾಮಾಜಿಕ ಜಾಲತಾಣ ಏನೇನು ಹೊಸ ಹೊಸದಾಗಿ ಏನೇನು ಬರ್ತಾ ಇದೆಯೋ ಅದನ್ನ ನೋಡ್ಕೊಂಡು ಅದ್ರ ಮುಖಾಂತರನೇ ಅದೇ ಥರ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ಅಲ್ಲಿಂದ ಕರೆದು ಕೊಡಿಸ್ತಾ ಇದ್ದೀನಿ. ಹಾಗೆ ಇವರೆಲ್ಲ ಮೂವತ್ತೈದು ಹದಿನೆಂಟು ದಿನ ಇಪ್ಪತ್ತು ದಿನ ತರಬೇತಿ ಇರುತ್ತೆ. ಇಪ್ಪತ್ತು ದಿನ ತರಬೇತಿಲಿ ಹತ್ತೊಂಬತ್ತು ದಿನ ನಾವು ತರಬೇತಿ ಕೊಡ್ತೀವಿ. ಒಂದು ದಿನ ಎಕ್ಸ್ಪೋಸರ್ ವಿಸಿಟ್ ಅಂತ ಅಂದರೆ ಹೊರಗಡೆ ಪ್ರವಾಸ ಅಂತ ಕರ್ಕೊಂಡು ಹೋಗ್ತೀವಿ. ಹೊರಗಡೆ ಪ್ರವಾಸ ಅಂದರೆ ಇದೇ ಥರ ಉದ್ಯಮ ಯಾರು ಮಾಡ್ತಾ ಇದ್ದಾರೋ, ಈ ಜೂಟ್ ಬ್ಯಾಗ್ ಆಗಿರ್ಬೋದು, ಮತ್ತೆ ಬೇರೆ ಟೈಲರಿಂಗ್ ಆಗಿರ್ಬೋದು, ಆ ಥರ ಅಂದರೆ ಸಕ್ಸಸ್ಫುಲ್ ವುಮೆನ್ ಆಗಿರ್ತಾರಲ್ಲ, ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಅವ್ರದ್ದು ಅವ್ರಿಗೇನು ಬೇಕು ಅಂದರೆ ಅವ್ರಿಗೆ ಯಾವ ಥರ ಉದ್ಯಮ ಮಾಡ್ತಾರೆ, ಯಾಕೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತಂದರೆ ಈ ಒಂದು ನಾವು ಕಸ್ಟಮರ್ ಆಗಿರ್ತೀವಿ, ಯಾವ ಥರ ಕೇಳ್ತೀವಿ, ಅದನ್ನು ಹೆಂಗೆ ಕೊಡ್ಬೋದು, ಯಾವ ರೇಟ್ ಇಡ್ಬೋದು, ಮತ್ತು ಯಾವ ಥರ ಗ್ರಾಹಕರು ಬರ್ತಾರೆ, ಅವ್ರನ್ನ ಹೆಂಗೆ ಹೆಂಗೆ ಅವ್ರನ್ನ ಮ್ಯಾನೇಜ್ ಮಾಡಬೇಕು, ಈ ಥರದ್ದೆಲ್ಲ ಕಲ್ತ್ಕೊಳಕ್ಕೋಸ್ಕರ ಇವ್ರನ್ನ ಒಂದು ದಿನ ಎಕ್ಸ್ಪೋಸರ್ ವಿಸಿಟ್ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಸೊ ಹೀಗಾಗಿ ಎಲ್ಲ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಪ್ರತಿಯೊಂದೂ ಅಷ್ಟೇ. ಅವ್ರೇನು ಒಂದು ಪೆನ್ನೂ ತರಂಗಿಲ್ಲ, ನಾವು ಪೆನ್ನು, ಎಕ್ಸೈಜು, ಊಟದ ವ್ಯವಸ್ಥೆ, ಇದು ಟ್ರೈ, ಇದು ಮಿಷನ್ ಎಲ್ಲ ಅಷ್ಟೇ. ನಾವು ತು- ಅಲ್ಲಿ ತುಂಬ ಅಲ್ಲಿ ಐವತ್ತು ಕಿಲೋಮೀಟ್ರಿಂದ ಹಾಕೊಂಬಂದಿದ್ವಿ, ಎಲ್ಲ ಎಲ್ಲ ಹಾಕೊಂಬಂದು ಪ್ರತಿಯೊಂದು ಅವ್ರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಕಲ್ತ್ಕೊಂಡ್ಬಿಟ್ಟು ಸಣ್ಣ ಒಂದು ಉದ್ಯಮವಾಗಿ ಬೆಳಿಬೇಕು. ಮತ್ತು ಇವರು ಉದ್ಯಮ ಮಾಡಿದ ಮೇಲೆ ಮಾರ್ಕೆಟಿಂಗ್ ವ್ಯವಸ್ಥೆನೂ ನಾವು ಮಾಡ್ಕೊಡ್ತೀವಿ. ಹೊರಗಡೆ ನಮ್ಮದು ಚೆನ್ನೈ ಆಗಿರ್ಬೋದು, ಬೆಂಗಳೂರು ಎಲ್ಲ ಕಡೆನೇ ಒಂದು ವಿಸಿಟ್ ಅಂತ ಇರುತ್ತೆ. ಅಲ್ಲೆಲ್ಲ ಕರ್ಕೊಂಡೋಗಿ ನಾವು ಅವ್ರಿಗೆ ಮಾರ್ಕೆಟ್ ವ್ಯವಸ್ಥೆ ಮಾಡ್ಕೊಡೋದು. ಮತ್ತು ಅವ್ರಿಗೆ ಮಾಡ್ತಾ ಇದ್ದಾರೆ ಅಂತಲೇ ಒಂದು ಉದ್ಯಮ ಮಾಡ್ತಾರೆ ಅಂದರೆ ಉದ್ಯಮಕ್ಕೊಂದು ಕಾರ್ಡ್ ಬೇಕಾಗುತ್ತೆ. ಈಗ ನಾವು ಇದೀವಿ ಅಂದರೆ ಒಂದು ಆಧಾರ್ ಕಾರ್ಡ್ ಯಾವ ಥರ ಇರುತ್ತೋ ಆ ಥರ ಒಂದು ಉದ್ಯಮ ಮಾಡೋದಕ್ಕೆ ಉದ್ಯಮ ಆಧಾರ್ ಕಾರ್ಡ್ ಅಂತ ಮಾಡ್ಕೊಡ್ತೀವಿ. ಹೊರಗಡೆ ಇದನ್ನೆಲ್ಲ ತುಂಬ ಕಾಸ್ಟ್ ಮಾಡ್ತಾ ಇದ್ದಾರೆ, ಬಟ್ ನಾವು ಟ್ರೈನಿಂಗ್ಗೋಸ್ಕರ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತಾ ಇದೀವಿ. ಅವ್ರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಕೊಟ್ಟು ಜಿ ಎಸ್ ಟಿ ಅವ್ರಿಗೆ ಆ, ಒಂದು ವ್ಯವಸ್ಥೆನ ಮಾಡ್ಕೊಡ್ತೀವಿ. ಹಾಗಾಗಿ ಎಲ್ಲರೂ ಕಲ್ತ್ಕೊಂಡ್ಬಿಟ್ಟು ಇದನ್ನ ಒಂದು ನಮ್ಮ ಸಂಸ್ಥೆಗೆ ಒಂದು ಹೆಸರು ತಗೋಬೇ ತರಬೇಕು ಅಂತ ಅಂದ್ಬಿಟ್ಟು ನಾನು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ.
ಹದಿನೆಂಟು ದಿನಗಳ ಕಾಲ ನಡೀತಕ್ಕಂಥ ಕಾರ್ಯಕ್ರಮ ಜೂಟ್ ಬ್ಯಾಗ್ ತರಬೇತಿ. ಸುಮಾರು ಇಲ್ಲಿಗೆ ಈ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಶಿರಾದಲ್ಲೇ ಅತಿ ಹೆಚ್ಚು ತರಬೇತಿ ಕೊಟ್ಟಿರ್ತಕ್ಕಂಥದ್ದು ನಮಗೆ ಒಂಥರ ಹೆಮ್ಮೆ. ಯಾವ ತಾಲೂಕಲ್ಲೂ ಕೊಟ್ಟಿಲ್ಲ. ಎಂಟು ತರಬೇತಿಗಳನ್ನು ಕೊಟ್ಟಿದ್ದೀವಿ, ಇದು ಸೇರಿ ಒಂಬತ್ತನೇ ತರಬೇತಿ ಇದು. ನಾವು ಎಸ್ಪೆಷಲಾಗಿ ಯಶೋದಮ್ಮ ಅವರಿಗೆ ಭಾಳ thanks ಅಂತ ಹೇಳಬೇಕು. ಯಾಕಪ್ಪ ಅಂದರೆ ಅವರು ನಮ್ಮ ಸಂಘದ ಮಹಿಳೆಯರ ಮೇಲೆ ಇಟ್ಟಿರ್ತಕ್ಕಂತಹ ಒಂದು ಏನು ಅಭಿಮಾನ. ಯಾಕಂದ್ರೆ ಅವರು ಒಂದು ವರ್ಷ ನಮ್ಮ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಮಹಿಳೆ ಆಕೆ. ಇವರು ತುಂಬ ಎಲ್ಲೆಲ್ಲಿ ಬೇರೆ ಬೇರೆ ತಾಲೂಕುಗಳಿಗೆ ಕೊಡಬೇಕಾಗಿರೋದು ಆ್ಯಕ್ಚುಲಿ. ನಮ್ಮ ಸಪೋರ್ಟ್ಗಿಂತ ನಮ್ಮ M M B K support ಮತ್ತು ನಮ್ಮ ಎಲ್ಲ ಸದಸ್ಯರ ಸಪೋರ್ಟ್ ಅವ್ರಿಗೂ ಇದೆ. ಬೇರೆ ಬೇರೆ ತಾಲೂಕುಗಳಲ್ಲಿ ಮಾಡ್ಬೇಕು. ಬೇರೆ ಬೇರೆ ನಮ್ಮ ಕೊಲೀಗ್ಸ್ ಎಲ್ಲ ಕೇಳ್ತಾರೆ, ಅದೇನು ಅವ್ರಿಗೇನು ಇದನ್ನ ಮಾಡಿದ್ರೆ ಮಾಟ ಮಂತ್ರ ಮಾಡಿಸಿದ್ರೆ ನೀವು ಬರೀ ನಿಮ್ಮ ತಾಲೂಕಿಗೆ ಕೊಡ್ತಾರಲ್ಲ, ನಮ್ಮ ತಾಲೂಕಿಗೆ ಯಾಕೆ ಕೊಡಲ್ಲ ಅಂತಂದು ತುಂಬ ಕೇಳ್ತಾರೆ. ಯಾಕಂದರೆ ಇಲ್ಲಿ ಆ ಅವ್ರು ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾವು ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಎನ್ ಆರ್ ಎಲ್ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದರೆ ಇವತ್ತು ನಾವು ಬರೇ ದುಡ್ಡು ಕಟ್ಟೋದು, ಬಡ್ಡಿ ತಗೊಳೋದು, ಮನೆಗೆ ಆತನ ಒಡವೆ ಮಾಡಿಸ್ಕೊಂಬೋದು, ಇದೇ ಆಗ್ ಆಗ್ತಿದೆ ನಮ್ಮ ಹೆಣ್ಮಕ್ಳ ಬದುಕು. ನಾವು ಲಖಪತಿ ದೀದಿ ಅಂತ ಅಂದ್ಬಿಟ್ಟು ಕಾರ್ಯಕ್ರಮಗಳು ಮಾಡ್ತೀವಿ. ಅನೇಕ ಯೋಜನೆಗಳಿದ್ದಾವೆ ನಮ್ಮ ಎನ್ ಆರ್ ಎಲ್ ಎಮ್ ಅಲ್ಲಿ. P M F M E ಅಂತ ಒಂದು ಸ್ಕೀಮ್ ಇದೆ, ಹದಿನೈದು ಲಕ್ಷದವರೆಗೂ ಸಾಲ ಕೊಡ್ತಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕಟ್ಟೋದು, ಫಿಫ್ಟಿ ಪರ್ಸೆಂಟು ಸಬ್ಸಿಡಿ ಇರತಕ್ಕಂಥದ್ದು. ಹಂಗಾಗಿ ಅದನ್ನು ತಗೊಳ್ಳಿ ಅಂತಂದು ಪ್ರತಿ ಮೀಟಿಂಗ್ಗಳಲ್ಲೂ ಎಲ್ಲ ಇದರಲ್ಲೂ ಹೇಳ್ತೇವೆ. ಅವರು ಈ ಕಿವಿಯಾಗ ಕೇಳ್ತಾರೆ, ಈ ಕಿವಿಯಾಗ ಕೈ ಬಿಟ್ಬಿಡ್ತಾರೆ. ಯಾ ನಮ್ಮ ಈಗ
ಲಾಸ್ಟ್ ಅಂತಿದ್ರು, ಮುಗೀತಾ?
ಇಲ್ಲ, ಕಂಟಿನ್ಯೂ ಇದೆ ಸರ್.
ಕಂಟಿ ಕಂಟಿನ್ಯೂ ಇದೆಯಾ?
ಹಾಂ, ಈಗ ಮ ಚಿರತಳ್ಳಿಯವ್ರು ಮಾತ್ರ ನಮಗೊಂದು ರೊಟ್ಟಿ ಮಿಷಿನ್ ಬೇಕು ಅಂತಂದು ಒಂದು ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ನಾವು ಅವರು ಪಿ ಎಮ್ ಎಫ್ ಎಮ್ ಎಲ್ಲಿ ಲೋಕೇಶ್ ಅಂತಿದ್ದಾರೆ ನಮ್ಮ ಇದರಲ್ಲೇ, ಎಲ್ಲಿ ತಾಲೂಕ್ ಪಂಚಾಯತ್ಲಿ. ಅವರೇ ಕೇಳ್ತಾರೆ, ಯಾರನ್ನ ನಿಮ್ಮ ಹೆಣ್ಮಕ್ಳಿಗೆ ಹೇಳಿ ಹೇಳಿ ನಾವು ಕೊಡ್ತೀವಿ, ಅದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇವರು ನಿಂತ ನೀರಾಗಿದ್ದಾರೆ ಹೊರತು ಹರಿತ ನೀರ ಆಗಿಲ್ಲ. ಯಾ ನೀವು ಹರಿಯ ನೀರಾಗಲಿ ಅಂತ ಹೇಳ್ಬಿಟ್ಟು ನಾವು ಅನೇಕ ಯೋಜನೆಗಳನ್ನ, ಅನೇಕ ರೀತಿಯಾದ ಸಬ್ಸಿಡಿಗಳನ್ನು ಬರ್ತಾರೆ, ಅದನ್ನ ತಗೊಂಡು ಸದುಪಯೋಗ ಮಾಡ್ಕೊಳ್ಳಿ. ನಮ್ಮ ಹುಲಿಕುಂಟೆ ಇವರು ಸುಶೀಲಮ್ಮ ಅಂತ ಇದ್ದಾರೆ ಸರ್, ಬಂದಿದ್ದಾರೆ. ಅವ್ರು ಪಶು ಸಾಕಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಕೊರ್ಲೆ ರೊಟ್ಟಿ ಅಂತ ಮಾಡ್ತಾರೆ. ನಾವು ಇಲ್ಲಿ ತುಮಕೂರಲ್ಲಿ ಸಿರಿಧಾನ್ಯ ಮೇಳ ಅಂತ ಮಾಡ್ತಾರೆ. ಅಲ್ಲಿ ಕೊರ್ಲೆ ರೊಟ್ಟಿ ಅವ್ರು ಎಷ್ಟು ಮಾಡ್ಕೊಂಬಂದ್ರೂ ಸೇಲ್ ಆಗ್ತದೆ.
ಖಾಲಿ ಡಿಮ್ಯಾಂಡ್ ಇದೆ.
ಯಾಕಂದ್ರೆ ಆರೋಗ್ಯ ಇವತ್ತೆಲ್ಲ ನಾವು ಹಿಂದಕ್ಕೆ ಮರಳ್ತಾ ಇದೀವಿ. ನಾವು ಫಾಸ್ಟ್ ಫುಡ್ ಬಿಟ್ಬಿಟ್ಟು ಈಗೇನು ಆರ್ಕ, ನವಣೆ, ಸಜ್ಜೆ ಈ ಥರ ಪದಾರ್ಥಗಳನ್ನು ಈಗ ಯಾಕಂದರೆ ಕೀಲು ನೋವು, ಕಾಲು ನೋವು, ಕುಂತ್ರೆ ಎದ್ದೇಳಕ್ಕಾಗಲ್ಲ, ಇದ್ರೆ ಕುತ್ಕೊಳಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ, ಶುಗರು, ಬಿ ಪಿ ಇವೆಲ್ಲ ನಮಗೆ ಸರ್ವ ಸಾಮಾನ್ಯ ಆಗಿರ್ತಕ್ಕಂಥದ್ದು. ಹಂಗಾಗಿ ಕೊರ್ಲೆ ರೊಟ್ಟಿ, ಸಿರಿಧಾನ್ಯ ಮೇಳ ಅವೆಲ್ಲಕ್ಕೆ ಅಟೆಂಡ್ ಆಗ್ತಿದ್ದಾರೆ ಸರ್. ಆಮೇಲೆ ಇಲ್ಲಿ ಮೇಲ್ಕುಂಟೆ ಹತ್ರ ಒಂದು ಇದನ್ನ ಮಾಡ್ತಿದ್ದಾರೆ, ಟಾಯ್ಸ್ ಅಂತ ಹೇಳ್ಬಿಟ್ಟು. ನಾವು ಚನ್ನಪಟ್ಟಣಕ್ಕೆ ಹೇಳ್ತಿದ್ವಿ, ಚನ್ನಪಟ್ಟಣ ಟಾಯ್ಸ್, ಚನ್ನಪಟ್ಟಣ ಟಾಯ್ಸ್ ಅಂತ ಹೇಳ್ಬಿಟ್ಟು. ಅವ್ರನ್ನ ಮೀರಿಸ್ತಿದ್ದಾರೆ ನಮ್ಮ ಮಹಿಳೆ. ಶಿರಾ ಟಾಯ್ಸ್ ಅಂತಂದು ನಾವೊಂದು ಬ್ರ್ಯಾಂಡ್ ಕೊಟ್ಬಿಟ್ಟು ಅವ್ರು ಹರಿಯಾಣ, ರಾಜಸ್ಥಾನ ಅಲ್ಲೆಲ್ಲ ಹೋಗ್ತಿದ್ದಾರೆ. ಇದನ್ನ ಮ ಸರಸ್ ಮೇಳ ಅಂತ ಮಾಡ್ತಿದ್ದಾರೆ ಸರ್. ಆ ಸರಸ್ ಮೇಳಕ್ಕೆಲ್ಲ ಅವ್ರನ್ನೆಲ್ಲ ಇದು ಮೊನ್ನೆ ಒರಿ ಒರಿಸ್ಸಾಕ್ ಹೋಗಿದ್ರು. ಈಗ ಮತ್ತೆ ರಾಯಚೂರು ಉತ್ಸವ ಅಂತ ಹೇಳ್ಬಿಟ್ಟು ಆರು ಆರನೇ ತಾರೀಕಿಂದ ಇದೆ, ಅಲ್ಲಿಗೆಲ್ಲ ಕಳಿಸ್ತಾ ಇದ್ವಿ. ಮಾರ್ಕೆಟಿಂಗು ನಾವು ಸೂರ್ಯವಂಶ ಪಿಕ್ಚರ್ ನೋಡಿದ್ರಲ್ಲ, ಒಂದಿನ ಬೆಳಗ್ಗೆ ಶ್ರೀಮಂತ ಆಗಕ್ಕಾಗಲ್ಲ. ನಾವು ಪ್ರಯತ್ನ ಇರಬೇಕು ಮತ್ತು ತಾಳ್ಮೆ ಇರಬೇಕು. ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು. ಇವತ್ತು ಇದು ಕೆ ಎಫ್ ಸಿ ಚಿಕನ್ ನೋಡಿದ್ರಲ್ಲ ನೀವು, ಕೆ ಎಫ್ ಸಿದು ಚಿಕನ್ನು ಒಂದು ಅಜ್ಜ ಅಡ್ಡ ಬಿಟ್ಕೊಂಡು ಅವರು ತೊಂಬತ್ತನೇ ವಯಸ್ಸಲ್ಲಿ ಸಕ್ಸಸ್ ಕಂಡಿರೋದು. ಅವರು ಮಾಡ್ಕೊಂಬಿಟ್ಟು ಮನೆ ಮನೆಗೆ ಹೋಗಿ ಫ್ರೀಯಾಗಿ ಕೊಡ್ತಾರೆ. ಫ್ರೀಯಾಗಿ ಕೊಟ್ಟು ಅದರಲ್ಲಿ ಏನು ಏನೋ ರುಚಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫೇಲಾಗಿ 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 ತೊಂಬತ್ತನೇ ವರ್ಷಕ್ಕೆ ಅವರು ಬಿಲಿಯನರ್ ಆಗಿದ್ದು. ಹಂಗಾಗಿ ಪ್ರಯತ್ನ ಯಾವಾಗಲೂ ಇರ ಇರಲೇಬೇಕು ಮತ್ತು ತಾಳ್ಮೆ ಇರಬೇಕು. ಇಲ್ಲಿ ನಾವು ಮಧುಗಿರಿಯಲ್ಲಿ ಒಬ್ಬರು ಲೇಡಿ ಇದ್ದಾರೆ, ನಮ್ಮ ಸಂಘದ ಮಹಿಳೆ. ಅವರು ಹಿಂಗೆ ಹಪ್ಪಳ ಮಾಡ್ತಿದ್ದಾರೆ. ಈಗ ದೊಡ್ಡ ಯೂನಿಟ್ ಮಾಡಿದ್ದಾರೆ. ಸುಮಾರು ತಿಂಗಳಿಗೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಆದಾಯವನ್ನು ಗಳಿಸ್ತಾ ಇದ್ದಾರೆ. ಯಾಕಂದ್ರೆ ಪರಿಶ್ರಮ, ನಾವು ಒಂದೇ ಸರಿ ಸಾಹುಕಾರ ಆಗೋಕ್ಕಾಗಲ್ಲ. ಮನೆ ಮನೆಗೂ ಹೋಗಿ ಅವರು ನಮ್ಮ ಹಪ್ಪಳ ತಗೊಳ್ಳಿ, ಅದರಲ್ಲಿ ರಾಗಿ ಹಪ್ಪಳ ಅಂತ ಬರ್ತಾವೆ ಈಗ. ಈಗೆಲ್ಲ ರಾಗಿ ಹಪ್ಪಳಗಳೇ ಜಾಸ್ತಿ, ರಾಗಿ ಹಪ್ಪಳ, ರಾಗಿ ಖಾರ. ಲಾಸ್ಟ್ ಟೈಮ್ ಇಲ್ಲಿ ನಾದೂರಲ್ಲಿ ರಾಗಿದೇ ಒಂದು ಇದನ್ನು ಕೊಡಿಸಿದ್ರು ಮೇಡಮರೇ, ರಾಗಿ ಖಾರ, ರಾಗಿ ಹಪ್ಪಳ, ರಾಗಿ ಚಕ್ಲಿ ಎಲ್ಲ ರಾಗಿದೆ. ಆ ರೀತಿಯಾದ ಪ್ರಾಡಕ್ಟ್ಗಳನ್ನು ಇನ್ನೂ ಹಲವಾರು ತರಬೇತಿಗಳನ್ನು ಕೊಡ್ತೀವಿ. ಆ ತರಬೇತಿ ನೀವು ಬನ್ನಿ, ನಿಮ್ಮ ಜ ಭವಿಷ್ಯವನ್ನು ಉಜ್ವಲಗೊಳಿಸ್ಕೊಳ್ಳಿ. ಅನೇಕ ಈ ಇದೇ ಪ್ಲೇಸ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತ, ಇದು ಇಂಟೀರಿಯರ್ ಪ್ಲೇಸು. ಇವ್ರು ಇಲ್ಲ ಸರ್, ನಾವು ಅಷ್ಟು ದೂರ ಆಗುತ್ತೆ, ಬರೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ. ಇಲ್ಲಮ್ಮ, ನಾವು ಬರೇ ಅಲ್ಲೇ ಎಲ್ಲಿ ಟೌನಲ್ಲೇ ಕೊಡೋದು, ಬೂನಹಳ್ಳಿ, ಕಳ್ಳಂಬೆಳ್ಳ ಅವು ಇವ್ರಿಗೆ ಹತ್ರ ಆಗಂತ ಕೊಡೋದು. ಇಲ್ಲಮ್ಮ, ನಮಗೆ ಲಾಸ್ಟ್ ಅದು ಇಲ್ಲಿ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ನಾವು ಈ ನಮ್ಮ ಒಕ್ಕೂಟದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವ್ರನ್ನ ಕೇಳ್ಕೊಂಡಾಗ, ಆಯಿತು ಸರ್, ನಾವು ಕೊಡಿಸ್ತೀವಿ, ನಾವು ಜಾಗನೂ ಹುಡುಕಿ ಕೊಡ್ತೀವಿ, ನಮಗೆ ತರಬೇತಿ ಕೊಡಿಸ್ರಿ ಅಂತ ಹೇಳ್ಬಿಟ್ಟು ನಮ್ಮ M B K ಮತ್ತು ಎಲ್ ಸಿ ಆರ್ ಪಿಗಳಾದ ಮತ್ತು ಪಶುಸಖಿ ಕೃಷಿ ಸಖಿ ಅವತ್ತಿಂದ ಇವತ್ತರವರೆಗೂ ಭಾಳ ಬೆಂಬಲವನ್ನು ಕೊಟ್ಟಿದ್ದಾರೆ. ಆ ಬೆಂಬಲಕ್ಕೆ ನಾವು ಇದೇ ಇದೇ ರೀತಿ ಕೊಡಿ. ಹಾಗೆ.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ಕುರಿತು ನನ್ನ ಅನಿಸಿಕೆ. ತಾಲೂಕ್ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಹರೀಶ್ ಸರ್ ಹಾಗೂ ತಾಲೂಕ್ ಪಂಚಾಯಿತಿ ಶಿರಾ ಸಂಜೀವಿನಿ ಮೇಲ್ವಿಚಾರಕರಾದ ಮಂಜುನಾಥ್ ಸಿ ಎಂ ಸರ್ ಅವರಿಗೆ ನನ್ನ ನಮಸ್ಕಾರಗಳು. ಸ ಶ್ರೀ ಬಸವೇಶ್ವರ ಸಂಜೀವಿನಿ ಒಕ್ಕೂಟ ಸಂಘ ಗ್ರಾಮ ಪಂಚಾಯಿತಿ ಸಂಘದ ಕಡೆಯಿಂದ, ಅಂದರೆ ಇ ಡಿ ಐ ಸಂಸ್ಥೆ ಕಡೆಯಿಂದ ಯಶೋಧ ಮೇಡಮ್ ಅವರು ನಮಗೆ ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಅಂದರೆ ಜೂಟ್ ಬ್ಯಾಗ್ ತರಬೇತಿ ಸಂಸ್ಥೆ ಜೂಟ್ ಬ್ಯಾಗನ್ನು ನಮ್ಗೆ ಹೇಳ್ಕೊಡ್ತಿದ್ದಾರೆ. ಇದು ಇವ ಇವತ್ತಿಗೆ ನಾಲ್ಕು ದಿನ ಆಗಿದೆ. ನಾಲ್ಕು ದಿನದಿಂದ ನಮಗೆ ತರಬೇತಿ ಕೊಟ್ಟಿದ್ದಾರೆ. ಅದರಲ್ಲಿ ಬ್ಯಾಗ್ ಮತ್ತು ಪರ್ಸ್ ಹೇಳ್ಕೊಟ್ಟಿದ್ದಾರೆ. ಈ ದಿನ ವಾಲ್ ಹ್ಯಾಂಗಿಂಗ್ ಕವರ್ ಹೇಳ್ಕೊಡ್ತಿದ್ದಾರೆ. ಈ ಮೂರು ದಿನದ್ದು ನಾಲ್ಕು ದಿನದ ತರಬೇತಿಯಲ್ಲೂ ಎಲ್ಲರೂ ಎಲ್ಲರೂ ಬಂದಿರೋಂಥ ಪ್ರತಿಯೊಬ್ಬ ಸದಸ್ಯರು ಮಹಿಳೆಯರು ಕೂಡ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅಂದರೆ ಹೊಲ್ದಿದ್ದಾರೆ. ಬಟ್ ಇದು ನಾನು ಹೊಲ್ದಿರುವಂಥ ಪರ್ಸು, ನಿನ್ನೆ ಮಾಡಿರುವಂಥ ಈ ಕೆಲಸ ಪರ್ಸ್ ಹೊಲ್ದಿದ್ದೀವಿ. ಮೊನ್ನೆ ಮೊದಲನೇ ದಿನದಲ್ಲಿ ಬ್ಯಾಗು, ಇವತ್ತು ಏನು ವಾಲ್ ಹ್ಯಾಂಗಿಂಗ್ ಹೊಲಿತಾ ಇದ್ದೀವಿ. ಎಲ್ಲರೂ ಸಹ ಈ ಕಾರ್ಯಕ್ರಮನ ಇದು ಈ ತರಬೇತಿನ ತಗೊಂಡು ಯಶಸ್ವಿ ಆಗಬೇಕು ಮತ್ತು ಮುಂದೆ ಇದರಿಂದ ಮುಂದೆ ಬರಬೇಕು ಮಹಿಳೆಯರೆಲ್ಲರೂ ಅನ್ನೋದು ನನ್ನ ಅಭಿಪ್ರಾಯ. ಮುಖ್ಯವಾಗಿ ನಮ್ಮ ಸಂಜೀವಿನಿ ಇಲಾಖೆಗೆ ನಮ್ಮ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.
Thank you Sanjeevini.